Hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ರಾಯರ ಒಂದು ಅನುಷ್ಠಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ರಾಯರಿಗೆ ನೀವು ಅನುಷ್ಠಾನವನ್ನು ಮಾಡೋದಕ್ಕೆ ಮುಜ್ ಮುಂಚೆನೇ ಏನೆಲ್ಲ ಒಂದು ತಯಾರಿಗಳನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನಾನು ಕಮೆಂಟ್ ಬಾಕ್ಸಲ್ಲಿ ರಿಪ್ಲೈಯನ್ನು ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ನಡೆದಾಡುವಂಥ ದೇವರು ದೈವ ಅಂತಂದರೆ ಗುರು ರಾಘವೇಂದ್ರ ಸ್ವಾಮಿಗಳಂತಲೇ ಹೇಳ್ಬಹುದು. ರಾಯರು ಇದ್ದಾರೆ, ನಿಮ್ಗೆ ಎಂಥದ್ದೇ ಒಂದು ಸಂಕಷ್ಟಗಳಿದ್ದರೂ ಕೂಡ ಆ ರಾಯರು ನಿಮ್ಮ ಒಂದು ಕೋರಿಕೆಗಳನ್ನು ಈಡೇರಿಸ್ತಾರೆ ಅಂತಲೇ ಹೇಳಬಹುದು. ರಾಯರನ್ನು ನಾವು ಅನುಷ್ಠಾನವನ್ನು ಮಾಡೋದಕ್ಕೆ ಮುಂಚೆನೇ ಯಾವ ರೀತಿಯಾಗಿ ತಯಾರಿಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಸಣ್ಣದಾಗಿ ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ, ರಾಯರ ಒಂದು ಅನುಷ್ಠಾನವನ್ನು ಮಾಡಬೇಕು ಅಂತಂದರೆ ರಾಯರ ಚಿಕ್ಕ ಫೋಟೋ ಆಗಲಿ ದೊಡ್ಡ ಫೋಟೋ ಆಗಲಿ ನಿಮ್ಮ ಜ ನಿಮ್ಮ ಹತ್ತಿರದಲ್ಲಿ ಫೋಟೋ ಅನ್ನುವಂಥದ್ದು ಇರಬೇಕು. ಮತ್ತು ರಾಯರ ವಿಗ್ರಹ ಇದ್ದರೂ ಕೂಡ ನಡೆಯುತ್ತೆ. ರಾಯರ ಒಂದು ಅನುಷ್ಠಾನಕ್ಕೆ ನಮಗೆ ರಾಯರ ಒಂದು ಚಿತ್ರಪಟ ಅನ್ನುವಂಥದ್ದು ಬೇಕೇ ಬೇಕು ಅಂಥೇಳಿ ಮೊದಲಿಗೆ ತಿಳಿಸ್ಕೊಡ್ತೀನಿ. ನೀವು ಆಮೇಲೆ ಕೆಂಪು ಅಕ್ಷತೆಯನ್ನು ಮಾಡ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಅಕ್ಕಿ ಇರುತ್ತಲ್ವ, ನಾವು ಎಲ್ಲದಕ್ಕೂ ನಾವು ಹಳದಿ ಅಕ್ಷತೆಯನ್ನು ಮಾಡ್ಕೊಳ್ತೀವಿ. ರಾಯರಿಗೆ ನಾವು ಕೆಂಪು ಅಕ್ಷತೆಯನ್ನು ಮಾಡ್ಕೊಳ್ಬೇಕು. ಆ ಒಂದು ಬಿಳಿ ಅಕ್ಕಿಗೆ ನೀವು ಸ್ವಲ್ಪ ಕುಂಕುಮವನ್ನು ಸೇರಿಸಿ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ಳಿ. ನೀವು ತುಂಬ ದಿನ ಸ್ಟೋರ್ ಮಾಡ್ತೀವಂದರೆ ತುಪ್ಪ ಹಾಕ್ಕೊಳ್ಳಿ, ಇಲ್ಲ ನನಗೇನು ಅವತ್ತಿನ ದಿವಸಕ್ಕೆ ಸಾಕು ಅಂದರೆ ಒಂದು ಒಂದು ಎರಡು ಡ್ರಾಪ್ಸಷ್ಟು ನೀರನ್ನು ಹಾಕಿ ಕೆಂಪು ಅಕ್ಷತೆಯನ್ನು ಮಾಡಿ ಇಟ್ಕೊಳ್ಳಿ. ರಾಯರಿಗೆ ಪ್ರಿಯವಾಗಿರುವಂಥ ಹೂಗಳು ಬಂದು ದುಂಡು ಮಲ್ಲಿಗೆ ತುಂಬ ಅಂದರೆ ತುಂಬ ಶ್ರೇಯಸ್ಕರ. ಮತ್ತು ತುಳಸಿ ದಳವನ್ನು ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗಬೇಡಿ. ನೀವು ಎಷ್ಟೇ ಬಗೆಯ ಹೂಗಳನ್ನು ತಂದರೂ ಕೂಡ ಒಂದು ತುಳಸಿ ಅನ್ನುವಂಥದ್ದು ಒಂದು ದಳನಾದರೂ ನೀವು ರಾಯರಿಗೆ ಇಡಲೇಬೇಕು ಅಂತೇಳಿ ತಿಳಿಸ್ಕೊಡ್ತೀನಿ. ರಾಯರ ಒಂದು ಅನುಷ್ಠಾನವನ್ನು ನೀವು ಮಾಡೋದಕ್ಕೆ ನಿಮಗೆ ಬ್ರಾಹ್ಮಿ ಮುಹೂರ್ತದ ಪೂಜೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು. ನೀವು ಬ್ರಾಹ್ಮಿ ಮುಹೂರ್ತ ಅಂತಂದರೆ ನಿಮಗೆ ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆಗೆ ಮಧ್ಯದಲ್ಲಿ ಬರುವಂಥ ಒಂದು ಸಮಯವನ್ನು ನಾವು ಬ್ರಾಹ್ಮಿ ಮುಹೂರ್ತ ಅಂತೇಳಿ ಕರಿತೀವಿ. ಹಾಗಾಗಿ ನೀವು ಅನುಷ್ಠಾನವನ್ನು ಯಾರೆಲ್ಲ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀರೋ ಅವರು ಪ್ರಥಮ ಪೂಜೆ ಬಂದು ಬ್ರಾಹ್ಮಿ ಮುಹೂರ್ತದಲ್ಲೇ ಆಗಿರುತ್ತೆ. ಮತ್ತು ಅವತ್ತಿನ ದಿವಸ ನೀವು ಏನು ಅನುಷ್ಠಾನವನ್ನು ಕೈಗೊಳ್ತೀರೋ ಅವತ್ತಿನ ದಿವಸ ನೀವು ರಾಯರ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದು ಮೊದಲಿಗೆ ಸಂಕಲ್ಪ ಪೂಜೆಯನ್ನು ಸಹ ನೀವು ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೈವೇದ್ಯಕ್ಕೆ ಬರೋದಾದರೆ ರಾಯರಿಗೆ ಕಡಲೆಬೇಳೆಯಿಂದ ಮಾಡಿರುವಂಥ ಹೂರ್ಣ ಅನ್ನುವಂಥದ್ದು ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು ಮತ್ತು ರಾಯರಿಗೆ ಪ್ರಿಯವಾಗಿರುವಂಥದ್ದು. ಮತ್ತು ರಾಯರ ಒಂದು ನೈವೇದ್ಯಕ್ಕೆ ನೀವೇನನ್ನಾದರೂ ಸಹ ಇಡಬಹುದು. ಇಲ್ಲ ಬಾಳೆಹಣ್ಣನ್ನು ಇಡ್ಬೋದು, ಇಲ್ಲ ಒಂದು ಫ್ರೂಟ್ಸ್ ಒಂದು ಮೂರು ಬಗೆಯ ಫ್ರೂಟ್ಸನ್ನಾದರೂ ಇಡಬಹುದು, ಇಲ್ಲ ಡ್ರೈ ಫ್ರೂಟ್ಸನ್ನು ಇಡಬಹುದು. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಬಿಸಿ ಅನ್ನ ಮಾಡಿರ್ತೀರಲ್ವ, ಸ್ವಲ್ಪ ಮಡಿ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಯಾಕಂದರೆ ರಾಯರು ಯತಿಗಳಾಗಿರೋದ್ರಿಂದ ಅವರಿಗೆ ಮಡಿ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ನೀವು ಈ ರೀತಿಯಾಗಿ ಅನುಷ್ಠಾನವನ್ನು ಮಾಡುವಂಥವ್ರು ನೈವೇದ್ಯಕ್ಕೆ ನಿಮ್ಮ ಯಥಾಶಕ್ತಿ ಏನಾದರೂ ನೀವು ಮನೆಯಲ್ಲಿ ಮಾಡ್ಕೊಳ್ಬಹುದು. ಮತ್ತು ನೀವು ಕಂಪಲ್ಸರಿಯಾಗಿ ಎರಡು ಮಣ್ಣಿನ ದೀಪವನ್ನು ತೆಗೆದುಕೊಳ್ಬೇಕು. ಅದಕ್ಕೆ ತುಪ್ಪ ಹಾಕಿಯೇ ನೀವು ದೀಪವನ್ನು ಹಚ್ಚುವಂಥದ್ದು ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು. ನೋಡಿ, ನಾನಿಲ್ಲಿ ಚಿಕ್ಕ ಒಂದು ವಿಗ್ ಚಿಕ್ಕದಾಗಿರುವಂಥ ಒಂದು ಫೋಟೋವನ್ನು ತೆಗೆದುಕೊಂಡಿದ್ದೀನಿ. ಈ ಫೋಟೋ ನಿಮಗೆ ತುಂಬ ಅಂದರೆ ತುಂಬ ಕಮ್ಮಿ ಬೆಲೆಗೆ ಸಿಗುವಂಥದ್ದು. ಒಂದು ಮೂವತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಕೊಟ್ಟರೆ ಈ ರೀತಿ ಪುಟಾಣಿಯಾಗಿರುವಂಥ ಒಂದು ಫೋಟೋ ಅನ್ನುವಂಥದ್ದು ಸಿಗುತ್ತೆ. ನನಗೆ ಇದಕ್ಕೆ ನಲ್ವತ್ತೈದು ರೂಪಾಯಿ ಐವತ್ತು ರೂಪಾಯೋ ಆಗಿತ್ತು. ಎರಡು ಮಣ್ಣಿನ ದೀಪಗಳು ನಿಮಗೆ ಐದು ರೂಪಾಯಿ ಕೊಟ್ಟರೆ ಒಂದು ಜೊತೆ ದೀಪ ಅನ್ನುವಂಥದ್ದು ಬರುತ್ತೆ. ನಿಮಗೆ ಶಕ್ತಿ ಇಲ್ಲ ನಮ್ಮ ಕೈನಲ್ಲಿ ತುಪ್ಪ ಹಾಕಿ ಅನ್ನುವಂಥದ್ದು, ಕೇವಲ ಒಂದು ಹತ್ತು ರೂಪಾಯಿನಲ್ಲಿ ನಮಗೆ ಒಂದು ಜಿ ಆರ್ ಬಿ ತುಪ್ಪದ ಪ್ಯಾಕೆಟ್ ಅನ್ನುವಂಥದ್ದು ಸಿಗುತ್ತೆ. ಅದು ನಿಮಗೆ ಎರಡು ದೀಪಕ್ಕೆ ಕರೆಕ್ಟಾಗಿ ಇರುವಂಥದ್ದು. ನೀವು ದೊಡ್ಡ ಫೋಟೋವನ್ನು ತಂದಾಗ ನಮಗೆ ಹೂವುಗಳು ಎಲ್ಲ ಒಂದು ಖರ್ಚು ಅನ್ನುವಂಥದ್ದು ಜಾಸ್ತಿನೇ ಆಗುತ್ತೆ. ಹಾಗಾಗಿ ನಾನು ನಮ್ಮದು ಖರ್ಚು ಕಡಿಮೆ ಆಗಬೇಕು, ನಮ್ಮ ಕಷ್ಟಗಳು ಕೂಡ ಆಗಬೇಕು. ಮತ್ತು ನಾನು ಮುಂದೆ ನಿಮಗೆ ತೋರಿಸ್ತೀನಿ. ನಾನು ಈ ಒಂದು ಚಿಕ್ಕ ಫೋಟೋದಿಂದನೇ ನಾನು ಅನುಷ್ಠಾನವನ್ನು ಶುರು ಮಾಡಿರುವಂಥದ್ದು. ರಾಯರು ನನಗೆ ಯಾವ ರೀತಿಯಾಗಿ ಒಂದು ದೊಡ್ಡ ಫೋಟೋವನ್ನು ಮಂತ್ರಾಲಯದಿಂದನೇ ಕಳಿಸ್ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನೋಡಿ, ನೀವು ದೀಪ ಅನುಷ್ಠಾನವನ್ನು ಸಹ ಮಾಡಬಹುದು, ಗಂಧದ ಅನುಷ್ಠಾನವನ್ನು ಸಹ ಮಾಡಬಹುದು, ತುಳಸಿಯ ಸೇವೆಯನ್ನು ಸಹ ನೀವು ಮಾಡಬಹುದು. ಯಾವ ಒಂದು ಸೇವೆಯನ್ನು ನೀವು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಅದನ್ನು ರಾಯರಲ್ಲಿ ನೋ ರಾಯರೇ ನಂದು ಈ ರೀತಿಯಾಗಿ ಕಷ್ಟ ಅನ್ನುವಂಥದ್ದು ಬಂದಿದೆ, ನಾನು ನಿನಗೆ ಐದು ದೀಪೆಯ ದೀಪದ ಸೇವೆಯನ್ನು ಮಾಡ್ತೀನಿ, ಐದು ದಿನಗಳ ಕಾಲ ಮಾಡ್ತೀನಿ, ಮೂರು ದಿನಗಳ ಕಾಲ ಮಾಡ್ತೀನಿ ಅಂತೇಳಿ ನೀವು ಫಸ್ಟು ರಾಯರಲ್ಲಿ ಅಪ್ಪಣೆಯನ್ನು ತೆಗೆದುಕೊಳ್ಬೇಕು. ನೀವು ದೀಪದ ಸೇವೆಯನ್ನು ಮಾಡ್ತೀರಿ, ಐದು ದೀಪದ ಸೇವೆಯನ್ನು ಮಾಡ್ತೀರಿ, ಎರಡು ದೀಪದ ಸೇವೆಯನ್ನು ಮಾಡ್ತೀರೋ ಅದು ನಿಮ್ಮ ಯಥಾಶಕ್ತಿ ನಿಮಗೆ ಬಿಟ್ಟಿರುವಂಥದ್ದು. ಆದರೆ ನಿಮಗೆ ಈ ಒಂದು ಮಡಿ ಅನ್ನುವಂಥದ್ದು ತುಂಬ ಮುಖ್ಯವಾಗಿರುತ್ತೆ. ಯಾವುದೇ ಒಂದು ಅನುಷ್ಠಾನ ಮಾಡಿದ್ರೂ ನಾವು ಗುರುವಾರ ದಿವಸನೇ ಅನುಷ್ಠಾನವನ್ನು ಮಾಡ್ಕೋಬೇಕಾಗತ್ತೆ. ನಿಮಗೆ ಈ ವಿಡಿಯೋ ನಿಮಗೆ ಲೇಟಾಗಿ ತಲುಪಿದೆ ಅಂತಂದರೆ ನಿಮಗೆ ನೀವು ನೆಕ್ಸ್ಟು ಗುರುವಾರ ದಿವಸನೇ ನೀವು ಒಂದು ಅನುಷ್ಠಾನವನ್ನು ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಗಂಧದ ಸೇವೆಯನ್ನು ನಾನು ನಿಮಗೆ ಮೂರು ದಿನದ ಗಂಧದ ಸೇವೆಯನ್ನು ಮಾಡ್ತೀನಿ, ನನ್ನ ಒಂದು ಕಷ್ಟವನ್ನು ಪರಿಹಾರ ಮಾಡಿಕೊಡು ಅಂತೇಳಿ ಕೇಳ್ಕೊಳ್ಬೇಕು. ಅನುಷ್ಠಾನಗಳು ತುಂಬ ರೀತಿಯಲ್ಲಿ ಇದೆ. ನಾನು ಇವತ್ತು ನಿಮಗೆ ತಿಳಿಸಿರುವಂಥದ್ದು ತುಳಸಿಯ ಒಂದು ಸೇವೆಯನ್ನು ತಿಳಿಸ್ಕೊಟ್ಟಿದ್ದೀನಿ. ಪ್ರತಿದಿನ ನೀವು ಮೂರು ದಿನ ಐದು ದಿನ ಏನು ನೀವು ಸಂಕಲ್ಪವನ್ನು ಮಾಡ್ಕೊಳ್ತೀರೋ ನೀವು ರಾಯರ ಫೋಟೋನ ಮೊದಲಿಗೆ ನೀವು ತುಳಸಿ ಪೂಜೆಯನ್ನು ತುಳಸಿಯ ಸೇವೆಯನ್ನು ಮಾಡ್ತೀವಿ ಅಂತಂದರೆ ರಾಯರ ಫೋಟೋಗೆ ನೀವು ಮೊದಲಿಗೆ ಏನು ಬ್ರಹ್ಮ ಮುಹೂರ್ತದ ಪೂಜೆಯನ್ನು ಮಾಡ್ಕೊಂಡಿರ್ತೀರೋ ಆ ಒಂದು ಬ್ರಹ್ಮ ಮುಹೂರ್ತದ ಪೂಜೆ ದಿವಸನೇ ನೀವೆಲ್ಲ ರಾಯರಿಗೆ ಹೂವು ಗಿವು ಎಲ್ಲ ಹಾಕಿ ತುಳಸಿ ಸೇವೆಯನ್ನು ನೀವು ಫೋಟೋವನ್ನು ಕದಲಿಸೋ ಹಾಗಿಲ್ಲ. ಮೂರು ದಿವಸ ನೀವು ಸೇವೆ ಮಾಡ್ತೀರಿ ಅಂತಂದರೆ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು. ತುಳಸಿ ದಳಗಳನ್ನು ನೀವು ರಾಯರ ಪಾದದ ಹತ್ರಕ್ಕೆ ಮೂರು ದಿನಗಳ ಕಾಲ ಇಟ್ಕೊಂಡು ಹೋಗಬೇಕಾಗತ್ತೆ. ಮತ್ತು ನಿಮಗೆ ಅನುಷ್ಠಾನಗಳ ಬಗ್ಗೆ ಏನಾನ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ಬರೆದು ತಿಳಿಸಿ. ನಾನಿವತ್ತು ತಿಳಿಸಿರುವಂಥದ್ದು ತುಳಸಿ ಸೇವೆಯನ್ನು ಮೂರು ದಿನ, ಐದು ದಿನ ನಿಮ್ಮ ಯಥಾಶಕ್ತಿ ನೀವು ಮಾಡ್ಕೊಳ್ಬಹುದು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.